ಶರಟ ಎಲ್ಲಿಗೆ? ಇದ್ರಲ್ಲೇ ಹೋಗೋದಾ? ಓಕೆ, ಹೌದಾ? ಓಕೆ, ಅಲ್ಲಿ ಹೋಗ್ಬೋದಾ? ಓಕೆ
ಹಗ್ಗಜಗ್ಗಾಟ ಪಂದ್ಯವನ್ನು ಪ್ರಾರಂಭಿಸಬೇಕು.
ಓಕೆ, ಎಲ್ಲ ಒಂದ್ ಕಡೆ ಲಾಕ್ ಆದಂಗಿದೆ.
ಆದಷ್ಟು ಬೇಗ ಹಗ್ಗಜಗ್ಗಾಟ ಪಂದ್ಯಗಳನ್ನು ಪ್ರಾರಂಭಿಸಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ.
ರಾಜ್ ಬಿ ಶೆಟ್ಟಿ ಅವರು ಬರ್ತಾರೆ ಅಂತ ವೆಯ್ಟ್ ಮಾಡಿ ನಾವು ಇಲ್ಲಿಂದ ಈಗ ಹೊರಡ್ಬೇಕಾದಂತ ಸಂದರ್ಭ.
ಪಂದ್ಯಾವಳಿಯ ವೀಕ್ಷಕರಾದ ಯಾವುದೇ ಫೋಟೋಗಳು ಮತ್ತು ವಿಡಿಯೋಗಳು ಬೇಕಾದಲ್ಲಿ ಸಂಪರ್ಕಿಸಿ ಚೇತನ್ ವಿಡಿಯೋ ಡ್ರೀಮರ್.
ಓಕೆ, ನಮ್ದು ಯಾವಾಗ್ಲೂ ಸ್ಪೆಷಲ್ ಗೇಮ್ಗಿಂತ ಹೆಚ್ಚಾಗಿ ಇಲ್ಲಿ ಕೆಲವೊಂದಷ್ಟು ಮಕ್ಕಳು ಖುಷಿಯಲ್ಲಿ ಆಟ ಆಡ್ತಿರ್ತಾರಲ್ಲ, ಅದನ್ನ ವಿಡಿಯೋ ಮಾಡ್ಲಿಕ್ಕೆ ಆ, ಸಂತೋಷ ಆಗುತ್ತೆ.
ಭದ್ರಕಾಳಿ ಅವರೇ ಶಾಸಕರಾಗಿರ್ಬೇಕು. ಆದಷ್ಟು ಬೇಗ, ಆದಷ್ಟು ಬೇಗ ಪಂದ್ಯವನ್ನು ಕೆಸರುಗದ್ದೆ ಹಗ್ಗಜಗ್ಗಾಟ ಸ್ಪರ್ಧೆಗೆ ಗ್ರಾಮೀಣ ಕ್ರೀಡೆಗಳ
ಓಕೆ, ಇದು ಬಾಳೆಹೊನ್ನೂರು ಪೊಲೀಸರು ಪೊಲೀಸರು ತಂಡ ಕೂಡ ಪಾರ್ಟಿಸಿಪೇಷನ್ ಮಾಡ್ತಾ ಇರುವಂತದ್ದು.
ಆಟೋಟ ಇದು ಬನ್ನಿ ಆಡಿ.
ಹಾ, ಮಾಡಿ. ಅಪರೂಪಕ್ಕೆ ಇವರಿಗೂ ಕೂಡ ಒಂದ್ ಸ್ವಲ್ಪ ಫ್ರೀ ಆಗಿರುವಂತದ್ದು. ಆರಕ್ಷಕ ಠಾಣೆಯ ಎಲ್ಲಾ ಸಿಬ್ಬಂದಿಗಳು,
ಕ್ರೀಡಾಪಟುಗಳು ಸಹಕರಿಸಿ, ಕ್ರೀಡಾಪಟುಗಳು ಸಹಕರಿಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೇವೆ.
ಆರಕ್ಷಕ ಠಾಣೆಯ ಸಿಬ್ಬಂದಿಗಳು ಕೂಡ ಇಲ್ಲಿ ಜಾಯಿನ್ ಆಗಿರುವಂತದ್ದು. ನೋಡಿ ಎಷ್ಟು ಖುಷಿಯಲ್ಲಿ ಅವರು ಆಟ ಆಡ್ತಾ ಇದ್ದಾರೆ.
ಮತ್ತು ವಿಶ್ವದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಕೆಸರುಗದ್ದೆ ಆಟೋಟ ಸ್ಪರ್ಧೆಗಳ ಎಲ್ಲ ಪಂದ್ಯಗಳು ಅತ್ಯುತ್ತಮ ಮಟ್ಟದಲ್ಲಿ ನಿಮ್ಮೆಲ್ಲರನ್ನ ಸೆಳೆಯುತ್ತವೆ.
ಆಯ್ ಸಮಾಶ್.
ನಿಮ್ಮೆಲ್ಲರನ್ನ ಹಗ್ಗಜಗ್ಗಾಟ ಈ ಭಾಗದಲ್ಲಿ ಓಟ, ಆ ಭಾಗದಲ್ಲಿ ಇಂಗ್ಲಿಷ್, ಎಲ್ಲ ಸ್ಪರ್ಧೆಗಳು ಒಂದೇ ಗದ್ದೆಯಲ್ಲಿ, ಎಲ್ಲ ಸ್ಪರ್ಧೆಗಳು ಒಂದೇ ಏರಿಯಾದಲ್ಲಿ, ಎಲ್ಲ ಸ್ಪರ್ಧೆಗಳನ್ನ
ವಾವ್, ಅಪರೂಪಕ್ಕೆ ಆಡಿದ್ರೆ ಬಾಲ್ ಸಿಗಲ್ಲ ಕೈಯಲ್ಲಿ.
ಕ್ಷಣ ಕ್ಷಣದ ರೋಮಾಂಚಕಾರಿ
ಓಕೆ, ಹಾಗೆ ಮುಂದುವರಿಯೋಣ. ಒಳ್ಳೆ ಲೈಟ್.
ಜೊತೆ ಕಾದು ಕಾದು ಕ್ರೀಡಾ
ತಲೆ ಬಿಸಿ ಆದ್ರೆ ನಮ್ದೊಂದ್ ತಲೆ ಬಿಸಿ. ನಮ್ಮ ಮಕ್ಳು ಎಲ್ಲಾ ಎಲ್ಲಾ ಮರ್ತು ಗದ್ದೆಲ್ ಕುತ್ಕೊಂಡು ಏಡಿ ಹಿಡಿತಾವೆ. ಏನ್ ಹಿಡಿತಿದಿರೋ? ಓಕೆ, ಆಟ ಅಂತೂ ಇಲ್ಲಿ ಸೀರಿಯಸ್ ಆಗಿ ನಡೀತಾ ಇದೆ.
ಹೌದು, ರೈಟ್ ರೈಟ್. ನೆಕ್ಸ್ಟ್ ಕುದುರೆಗೆ ಕುದುರೆಗುಂಡಿ ಬಾಯ್ಸ್ ವರ್ಸಸ್ ಕೆಬಿಎಂ ಬಾಯ್ಸ್. ಕುದುರೆಗುಂಡಿ ಬಾಯ್ಸ್ ಕೈ ತೋರಿಸಿ. ಕುದುರೆಗುಂಡಿ ಅವರು, ಕುದುರೆಗುಂಡಿ ಬಾಯ್ಸ್
ಏನ್ ಹಿಡಿದ್ರ?
ವಾಲಿಬಾಲ್ ಪಂದ್ಯಾವಳಿಯ ಕುದುರೆಗುಂಡಿ ಬಾಯ್ಸ್.
ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂದ್ರೆ ಓಕೆ ಓಕೆ, ನಮ್ಮಲ್ಲಿ ಆಟಗಳು ಅದ್ಭುತವಾಗಿರುತ್ತೆ. ನೀವು ನಂಬ್ಲಿಕ್ಕೂ ಸಾಧ್ಯ ಇಲ್ಲ ಇದು ನಮ್ಮ ಬಾಳೆಹೊನ್ನೂರಲ್ಲಿ ನಡೀತಿರೋದ ಅಂತ. ಎಲ್ಲ ಸ್ಟೇಟ್ ಲೆವೆಲ್ ಇಂಟರ್ನ್ಯಾಷನಲ್ ಪ್ಲೇಯರ್ಗಳು ಕೂಡ ಇದರಲ್ಲಿ ಪಾಲ್ಗೊಳ್ತಾರೆ. ಒಂದು ಭಾಗದಲ್ಲಿ ವಾಲಿಬಾಲ್ ನಡೀತಾ ಇತ್ತು ಅಂದ್ರೆ, ಓ ನೋಡಿ ಲೈನ್ ಲೈನು ಹಾಕಿರ್ತಾರೆ ಇಲ್ಲಿ. ಲೈನ್ ಕ್ರಾಸ್ ಆಗೋದನ್ನ ಅಂಪೈರ್ ನೋಡ್ತಾ ಇರ್ತಾರೆ, ಲೈನ್ ಅಂಪೈರ್.
ಓಕೆ,
ಬೇಗ ಪಂದ್ಯ ನಡೆಸ್ಕೊಳ್ಬಾರ್ದು. ಈಗಾಗಲೇ ಐದು ಗಂಟೆಗಳಾಗಿದೆ. ಆದಷ್ಟು ಬೇಗ
ಹುಯಿಗೆರೆ ರಚನ್ ಒಂದ್ ಸೈಡ್.
ಪಂದ್ಯವನ್ನು ಆದಷ್ಟು ಫಾಸ್ಟ್ ಆಗಿ. ಮೊದಲ ಪಂದ್ಯಕ್ಕೋಸ್ಕರ ಕಡ್ಲೆಬತ್ತಿ ಫ್ರೆಂಡ್ಸ್ ವರ್ಸಸ್ ದತ್ತಾತ್ರೇಯ ಮುದುಗುಳಿ ತಂಡ. ದತ್ತಾತ್ರೇಯ ಮುದುಗುಳಿ ತಂಡ ವರ್ಸಸ್ ಪಂದ್ಯವನ್ನು ಕಂಪ್ಲೀಟ್ ಮಾಡಿ ಪುರುಷರ ಹತ್ತವನ್ನು ಪ್ರಾರಂಭಿಸಬೇಕಂತ ಹೇಳಿ ಆದಷ್ಟು ಬೇಗ ತಂಡ ಮನೆಯವರ ಸಿಗಬಾರ್ದು. ರೆಡಿ ಟೀಮ್ ರೆಡಿ ಇದೆಯಾ? ತಂಡ ಮನೆ ರೆಡಿ ಇದೆ.
ಕುದುರೆಗುಂಡಿ ಶಾಸನರ ಅಧ್ಯಕ್ಷರು ದಿನಕ್ಕೆ
ಕುದುರೆಗುಂಡಿ ಎಲ್ಲಿದೆ? ಕುದುರೆಗುಂಡಿ ಕಬ್ಬಾಳ ಹತ್ರ ಇದೆ. ಪ್ಲೀಸ್ ಕುದುರೆಗುಂಡಿ ಬಾಯ್ಸ್, ಕೆಬಿಎಂ ಬಾಯ್ಸ್ ತುಂಬಾ ರೆಡಿ ಇದ್ದಾರೆ. ಕುದುರೆಗುಂಡಿ ಬಾಯ್ಸ್ ಹೋಗಿ.
ಓಕೆ, ಸದ್ಯಕ್ಕಂತೂ ನಮ್ಮ ನನ್ನ ಹಾಗೂ ನನ್ನ ಬಟ್ಟೆನ ನೋಡಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿ ಗೊಚ್ಚೆ ಕೆಸರು ಮಣ್ಣು ತುಂಬಿ ಹೋಗಿದೆ. ವಿಷಯ ಏನು ಅಂತಂದ್ರೆ, ಈ ನಡುವೆ ನಾವು ಕ್ರಿಕೆಟ್ಗೆ
ರಾಜೇಂದ್ರ ಅವರ ಬ್ಯಾಟ್ನಿಂದ ಚಿಮ್ಮಿದ ಪ್ರಥಮ ಬೌಂಡರಿ.
ಕ್ರಿಕೆಟ್ ಕಡೆ ಹೋಗೋಣ. ವಾಲಿಬಾಲ್ ನೋಡಿದ್ವಿ, ಕ್ರಿಕೆಟ್
ಗೌರವಾನ್ವಿತ ಜೆಸಿನ ಸದಸ್ಯರು ರಾಜೇಂದ್ರನ ಬ್ಯಾಟಿಂಗ್ ಎಲೆಯಲ್ಲಿ ಸಹಕಾರ ತಂಡದ ಪರವಾಗಿ
ಛೋಟಾ ಕ್ರಿಕೆಟ್, ಕೆಸರುಗದ್ದೆ ಕ್ರಿಕೆಟ್. ಓ
ಮೊಬೈಲ್ ಕಚೇರಿ ಬಾಯ್ಸ್ ಫ್ರೆಂಡ್ಸ್ ಬಿ ಅಲ್ವಾ? ಬಾಯ್ಸ್ ಫ್ರೆಂಡ್ಸ್ ಬಿ ವಿನ್ನ
ಲೆಗ್ ಅಂಪೈರ್ ಆಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ರನ್ಔಟ್ ಆಗುವ ಸಾಧ್ಯತೆ ಇಲ್ಲ.
ಓ ರಾಜಣ್ಣ ಔಟ್ ಆದ್ರು.
Not out.
ಇನ್ನು ಕೆಲವೇ ಕೆಲವು ನಿಮಿಷದಲ್ಲಿ
ಓ ರಾಜಣ್ಣ not out. ಯಾಕೆ not out ಇದು?
ಸಂಚಲನ ಮೂಡಿಸ್ತಾ ಇರುವಂತ ಟೂ ಫ್ರಮ್ ಟೂ ಖ್ಯಾತಿಯ ರಾಜ್ ಬಿ ಶೆಟ್ಟಿ ಮತ್ತು ಕಲಾವಿದರು ಈ ವೇದಿಕೆಗೆ ಬರಲಿದ್ದಾರೆ. ಅವರಿಗೆ
ಬಲವಾಗಿ ಬಾರಿಸಲು ಯತ್ನಿಸಿದ್ರು, ಬ್ಯಾಟಿಗೆ ಬಾಲ್ ಯಾವ ರೀತಿ ಇಲ್ಲ, ವಿಕೆಟ್ ಬಡಿದ್ರೆ ಔಟ್ ಕೊಡಲ್ಲ ನಾವು. ಮತ್ತೊಮ್ಮೆ
ಅಶೋಕ್
ಬಾರಿಸ್ತಾರೆ, ಚೆಂಡು ಚಲಿಸ್ತಾ ಇದೆ.
ಓಹೋ ಸುಮೇಶ.
ರನ್ಔಟ್ಗಾಗಿ ಬಲವಾದ ಮನವಿ, ಪುರಸ್ಕಾರವಿಲ್ಲ.
ಓಕೆ, ಹೊರಗಡೆ ಜನ ಎಷ್ಟು ಜನ ಬಂದಿದ್ದಾರೆ ಅಂತಂದ್ರೆ ಈ ಒಂದು
ಮುಂದಿನ ಪಂದ್ಯ ಗಮನಿಸಿ, ಮುಂದಿನ ಪಂದ್ಯ ಗಡಿ ಬಾಯ್ಸ್ ಹಾಗೂ ಸೀಗೋಲ್ಡ್ ಫ್ರೆಂಡ್ಸ್.
ಹಾಯ್ ಈ ಒಂದು ಕಾರ್ಯಕ್ರಮ ನೋಡ್ಲಿಕ್ಕೆ ಸಾಕಷ್ಟು ಜನ ಸೇರಿರುವಂತದ್ದು.
ಸುನಿಲ್ ಏನಾಯ್ತು? ತಂಡ ಮನೆ ಬರ್ಬೇಕಾ?
ಇದ್ದಲ್ಲಿ
ಓ
ಧನ್ಯವಾದಗಳು. ಅದೇ ರೀತಿ ಸೀಗೋಲ್ಡ್ ಬಾಯ್ಸ್ ಧನ್ಯವಾದಗಳು. ಮುಂದಿನ
ಓ ಓ ಅಣ್ಣ ಮಂಜಣ್ಣ
ಅಥವಾ ಅಶೋಕ್ ರವರು ದಯವಿಟ್ಟು ಈ ಭಾಗದ ಅಥವಾ
ಓ
ಅವರತ ನಮ್ಮ ಟೀಮ್ ಸಮರ್ಪಣದ ಹೆಮ್ಮೆಯ ಕಾರ್ಯದರ್ಶಿ ಅಶೋಕ್ ರವರಿಗೆ ಅನಂತ ಅನಂತ ಧನ್ಯವಾದಗಳು.
ಹೇಳಿ,
ದಯವಿಟ್ಟು
ಮನೋಣ ಭಯಂಕರ ಬ್ಯಾಟಿಂಗ್ ಮಾಡ್ತಾ ಇದಾರೆ, ನೋಡೋಣ.
ಮತ್ತೊಮ್ಮೆ
ನೋಡಿ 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 ನೋಡಿ, ಇಲ್ಲ ಇಲ್ಲ ಇಲ್ಲ. ಓ ಬಿದ್ರ ಇಲ್ಲಿ ಕ್ರಿಕೆಟ್ ಕ್ರಿಕೆಟ್ ಈಗ ಬೇರೆ ಟೀಮ್ನವರು ಆಡ್ಲಿದ್ದಾರೆ. ಮತ್ತೆ ಇನ್ನೊಂದು, ಈ ಮಧ್ಯೆ ಮಳೆ ಬರ್ತಾ ಇದೆ. ಇಷ್ಟ್ರ ಮಧ್ಯೆ ಈ ಬಾರಿ ತುಂಬಾ ಜನ ಓ ನೀವು ಮಲ್ನಾಡ್ ಮನೆಯವರ ಅನ್ನೋ ಡೌಟ್ ಅಲ್ಲಿ ಮಾತಾಡ್ಸಿದ್ರು. ಈ ಭಾಗದಲ್ಲಿ ಒಂದು ಭಯಂಕರ ವಾಲಿಬಾಲ್ ಮ್ಯಾಚ್ ನಡೀತಾ ಇದೆ. ಎದ್ದು ಬಿದ್ದು ಆಡ್ತಾ ಇದಾರೆ, ನೋಡುವ. ಹೌ ನೋಡುವ ಫಿನಿಶ್ ಮಾಡ್ತಾರಾ ಅಂತ. ಓ ಅಷ್ಟು ಸುಲಭ ಇಲ್ಲ ಕೆಸರು ಗದ್ದೆಯಲ್ಲಿ ಓಡಾಡುವುದು. Thank you. ಮಹಿಳೆಯರ ಹಗ್ಗ ಜಗ್ಗಾಟ ನಡೀತಿರುವಂತದ್ದು. ಎಳೆದು ಬಿಸಾಕಿದ್ರು. ಓಕೆ, ಈಗ ನಡೀತಿರುವಂತದ್ದು ಮಹಿಳೆಯರ ಹಗ್ಗ ಜಗ್ಗಾಟ. ಹೇಗೆ ಎಳೆದು ಬಿಸಾಕ್ತಾರೆ ಅನ್ನೋದನ್ನ ನೋಡ್ಬೇಕು. ಓ, ಶುರುವಾಗಿ ಆಯ್ತು. ಹೇಳಿ ವೈಪು, ಹೇಳಿ ವೈಪು, ಹೇಳಿರಿ ಹೇಳಿರಿ. ಇವ್ರನ್ನ ಎಳಿತಾ ಇದಾರ ಅವರು, ಎಳೆದು ಬಿಸಾಕಿದ್ರು.
ಓಕೆ, ಇವರು ವಿನ್ ಆದ್ರು ಒಂದ್ ಸೈಡು. ಹಾ, ಹಾಗೆ ರಾಜ್ ಬಿ ಶೆಟ್ಟಿ ಬರ್ತಾರ ಅಂತ ಹೇಳಿ ಸುಮಾರು ಎರಡು ಗಂಟೆ ಆಯ್ತು. ಪಾಪ ರಾಜ್ ಬಿ ಶೆಟ್ಟಿ ಅವರು ಎಲ್ಲಿದ್ದೀರಿ? ಸ್ವಲ್ಪ ಬೇಗ ಬನ್ನಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಬಾಳೆಹೊನ್ನೂರಿನ ಜನ ಕಾಯ್ತಾ ಇದ್ದಾರೆ. ಓಡಿದ್ರು ವಿಶ್ವಲ್ಲು. ಓಕೆ, ಮಳೆ ಅಂತೂ ಜೋರಾಗ್ತಿದೆ, ಹಗ್ಗ ಜಗ್ಗಾಟನೂ ಕೂಡ ಜೋರಾಗಿದೆ. ಹಾ ನೋಡಿ. Okay, Malnad super, thank you. Okay, ಈ ಭಾಗದಲ್ಲಿ ರೆಡಿ ಆದ್ರು ಇಷ್ಟು ಜನ. ಇನ್ನು ಆ ಒಂದು ಭಾಗದಲ್ಲಿ
ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಓ ಸ್ವಲ್ಪ ಬಲವಾಗಿ ಎಳಿತಾ ಇದಾರೆ ಆಗದವರು. ಆಯ್ತು, ಮುಗ್ದೋಯ್ತು. ಓಕೆ, ಈಗಾಗಲೇ ಇವರು ಒಂದು ಭಾಗದಲ್ಲಿ ಎಳೆದಿರುವಂತದ್ದು ಹಗ್ಗನ.
ಸಲ್ವಾರ್ ಚಂದಾಳೆ.
ಇಬ್ರು ಜೋಶಲ್ಲಿ ಇದ್ದಾರೆ, ಉಳಿದವರೆಲ್ಲ ಸ್ವಲ್ಪ ಡಲ್ ಆಗೇ ಇದ್ದಾರೆ. ನೋಡುವ, ಇವರೊಬ್ಬರೇ ಸಾಕಿತ್ತು ಎಳಿಯೋದಕ್ಕೆ. ಓಕೆ, ಶುರು ಆಯ್ತು. ಪಿ ಟಿ ಮಾಸ್ಟ್ರು ಸಿಗ್ನಲ್ ಕೊಟ್ರು, ಎಳೀರಿ ಎಳೀರಿ. ಪಾಪ ಇವರು, ಓ ಪಾಪ ಅವ್ರಿಗೆ ಹೋಲಿಸ್ಕೊಂಡ್ರೆ ಇವ್ರೇನು ಇಲ್ಲ. ಜಾಯ್ ಬರದೇ ಈಗ ನೀವು ಬೇಕು. ಏ ಅರವತ್ತು ವರ್ಷದ ಯುವಕ ಮತ್ತೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತಿದೀನಿ. ಜೈ ಮಲ್ನಾಡ್. ಏ ಎಲ್ಲ ಏನ್ ಮಾಡ್ತಿದ್ದೀರಾ? ಏನ್ ಮಾಡ್ತಿದ್ದೀರಾ? ಓಕೆ, ಕೆಸರು ಕೆಸರು ಚೆನ್ನಾಗಿ ಆಟ ಆಡಿದ್ರಾ? ಅಪ್ಪ ಅಮ್ಮ ಬೈಯೋದಿಲ್ವಾ ನೀರಲ್ಲಿ ಆಟ ಆಡ್ತಿದ್ದೀರಾ ಅಂತ?
ಇಲ್ಲಪ್ಪ, ಇದು ಒಳ್ಳೇದು ಕೆಸರು.
ಏಡಿ ಎಲ್ಲಿ? ಏ ಶಾಕಿಂಗ್ ನ್ಯೂಸ್ ಕೊಟ್ಲು, ಏಡಿ ಇದೆ ಅಂತೆ. ಈಗ ಏಡಿನ ಅಟ್ಯಾಕ್ ಮಾಡುವ. ಇಲ್ಲಿ ಏನ್ ತಗೊಂಬಂದಿದ್ಯಾ ಟಿ ಶರ್ಟ್ ಅಲ್ಲಿ? ಅಯ್ಯೋ ನಿನ್ನ ನೋಡ, ಯಪ್ಪ ಏನೋ ಇದು ನೋಡ, ಏನೋ ಇದು, ಏನೋ ಹಿಡ್ಕೊಂಡ್ ಬಂದಿದ್ದಾಳೆ.
ಕಲೆಕ್ಟ್ ಮಾಡಿದವರಿಗೆ ಚಾಕ್ಲೇಟ್ ನಾಳೆ.
ಏನ್ ಹೆಸರು ಇದು? ಏನ್ ಹೆಸರು? ಏಡಿಕಾಯಿ ಇದೆಯಾ? ಅಯ್ಯಪ್ಪ ಏಡಿಕಾಯೋ, ಏಡಿಗೆ ಏಡಿಕಾಯಿ ಅಂತಾರೆ.
ಅದೇ ಅವು ಗುಂಡಿ ಹಾಕಿದ್ರೆ ಏನೈತೆ ಅನ್ಕೊಂಡು.
ಮಂಗಳೂರು ಒಂದು ಒಂದು ಪ್ರೊಫೆಷನಲ್ ಟೀಮ್ ಬಂದಿರುವಂತದ್ದು. ಅವರನ್ನ ಏನಾದ್ರೂ ಓಕೆ, ಬಲಿಷ್ಠ ಎರಡು ತಂಡಗಳು ರೆಡಿ ಆಗಿದೆ ಹಗ್ಗ ಜಗ್ಗಾಟಕ್ಕೆ. ಓಕೆ, ಹಗ್ಗ ಲಾಕ್ ಮಾಡ್ಕೊಂಡೋಗಿದೆ. ವಾ, ಹೊಡೆದು ಮಿಸ್ ಆಗಿದ್ರಲ್ಲ ಅಂದ್ ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಬಲಾಢ್ಯರು ಮತ್ತೆ ಇವರೆಲ್ಲ ಟಿಂಬರ್ ವರ್ಕ್ ಮಾಡೋರು ಅಂತ ನೋಡುವ. ಸಿಕ್ಕಾಪಟ್ಟೆ ಬಲಾಢ್ಯರು ಇದಾರೆ ಈ ಭಾಗದಲ್ಲಿ. ಆದ್ರೆ ಅವರು ಈ ಭಾಗದಲ್ಲೇ ಒಂದ್ಸರಿ ನಿಂತು ನೋಡುವ ಹೇಗೆ ಎಳಿತಾರೆ ಅಂತ.
ಆಶ್ಚರ್ಯ ಆಗೋಯ್ತು ಈ ಆಟ ಮಾತ್ರ. ಕ್ರಿಕೆಟ್ ಅಲ್ಲಿ
ಆಲ್ರೌಂಡರ್
ಓಕೆ, ಈಗ ವಿನ್ ಆದ್ರ ಇಲ್ವಾ? ವಾ ಸೂಪರ್. ಇನ್ನು ನೆಕ್ಸ್ಟ್ ಸೆಮಿಫೈನಲ್ ನೀವೇನಾ? Okay, all the best. Okay, ಹಗ್ಗ ಜಗ್ಗಾಟದ ಇನ್ನೊಂದು ತಂಡ, ಎಕ್ಸ್ಪೆಕ್ಟೆಡ್ ಟೀಮ್
ಸಮಸ್ತ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಆ, ಏನು ಜೆ ಸಿ ಕ್ಲಾಸಿಕ್ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕ್ರೀಡಾಕೂಟವನ್ನ, ಕೆಸರುಗದ್ದೆ ಕ್ರೀಡಾಕೂಟವನ್ನ ಹಮ್ಮಿಕೊಂಡಿದ್ದೇವೆ. ಇದು ಬಾಳೆಹೊನ್ನೂರು ಜನತೆಯ ಒಂದು ಬೆಂಬಲ, ವಿಶ್ವನಾಥ್ ಗದ್ದೆ ಮನೆ ಮತ್ತು ಜೆ ಸಿ ಕ್ಲಾಸಿಕ್ ನ ಸರ್ವ ಸದಸ್ಯರ ಬೆಂಬಲದೊಂದಿಗೆ ಈ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದೆ. ಇಲ್ಲಿ ಆ, ಏನು ಎಂ ಎಸ್ ಶರಣೇಶ್ ಗೌಡ್ರು ಎಲ್ಲರೂ ನಮಗೆ ಗದ್ದೆಯನ್ನ ಕ್ರೀಡಾಕೂಟಕ್ಕೋಸ್ಕರ ಕೊಡ್ತಾ ಇದ್ದಾರೆ. ಅವರಿಗೆ ಜೆಸಿನ ಸರ್ವ ಸದಸ್ಯರ ಮತ್ತು ಬಾಳೆಹೊನ್ನೂರಿನ ಸಮಸ್ತ ಕ್ರೀಡಾಭಿಮಾನಿಗಳ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಶೃಂಗೇರಿ ಅವರು ಆ ಭಾಗದಲ್ಲಿ. ಇದು ಮಂಗಳೂರಿನ ಕಳೆಯವರು. ಎಸ್, ಬಹಳಷ್ಟು ರೋಚಕತೆ ಇತ್ತು ಇದು. ಈಸಿಯಾಗಿ ಬಿಡ್ಲಿಲ್ಲ ಎರಡು ಟೀಮ್ ಅವರು, ರೋಚಕತೆ ಇತ್ತು. ಶೃಂಗೇರಿ ತಂಡ ಮಹಿಷಮರ್ದಿನಿ ಫ್ರೆಂಡ್ಸ್ ತಂಡ ಸಿಕ್ಕಾಪಟ್ಟೆ ಒಂದು ಟಫ್ ಫೈಟ್ ಕೊಟ್ರು. ಬಟ್ ಒಂದು ಮಂಗಳೂರಿನವರು ಯಾರು ಹಗ್ಗ ಜಗ್ಗಾಟಕ್ಕೆ ಬಂದಿರ್ತಾರೆ ಅವರು ಸಿಕ್ಕಾಪಟ್ಟೆ ಪ್ರೊಫೆಷನಲ್ ಆಗಿ ಅದನ್ನೇ ಪ್ರಾಕ್ಟೀಸ್ ಮಾಡುವಂತವ್ರು ಕೂಡ ಇರ್ತಾರೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಇದು ಕೋಚ್ ನೋಡಿ ಹೇಗಿದೆ. ಇಲ್ಲಿ ಕೋಚ್ನ ಅವಶ್ಯಕತೆ ಒಂದು ಇತ್ತು ಅನ್ಸುತ್ತೆ. ಬಿ ಸಿ ರೋಡ್ ನವರು ಇದನ್ನ ಹೊಡೆದಿದ್ದಾರೆ. ಅವರ ಜೊತೆ ಇವರು ಫೈಟ್ ಕೊಡ್ತಿದಾರ ಅಂತಂದ್ರೆ ಒಳ್ಳೆ ಫೈಟ್ ಕೊಡ್ತಾ ಇದಾರ ಅಂತ ಅನ್ಕೋಬೋದು. ಎಳಿರೆ, ಬಿಡ್ಬೇಡ, ಎಳಿರೆ, ಆಗುತ್ತೆ ಆಗುತ್ತೆ ಆಗುತ್ತೆ, ಎಳಿರೆ ಎಳಿರೆ, ಟೈಟ್ ಮಾಡಿ ಟೈಟ್ ಮಾಡಿ ಅಕ್ಕ, ಟೈಟ್ ಮಾಡಿ. ಬಂತ ನಿಮ್ ಕಡೆ ಬರ್ತಾ ಇದೆ. ಇಲ್ಲ ಇಲ್ಲ, ಹೊಡೀರಿ ಹೊಡೀರಿ ಹೊಡಿ, ಎಳಿರೆ ಎಳಿರೆ ಎಳಿರೆ, ಟೈಟ್ ಮಾಡ್ಕೊಳ್ಳಿ ಟೈಟ್ ಮಾಡ್ಕೊಳ್ಳಿ. ಹೊಡೆ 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 ಹೊಡೆ, ಬಂತೋಡೆ ಬಂತೋಡೆ ಬಂತೋಡೆ, ಹೊಡೆ, ಟೈಟ್ ಮಾಡ್ಕೊ ಅಕ್ಕ, ಟೈಟ್ ಮಾಡು. ಆ ಸಬಾಷ್.
ಯಾಕೆ ಬರೀ ಹಗ್ಗ ಜಗ್ಗಾಟದಲ್ಲೇ ನಾವು ಜಾಸ್ತಿ ತೋರಿಸ್ತಿದೀವಿ ಅಂತಂದ್ರೆ ಇಲ್ಲಿ ಹಗ್ಗ ಜಗ್ಗಾಟದಂತ ಒಂದು ಟಫ್ ಗೇಮ್ ಮತ್ತೊಂದಿಲ್ಲ. ಈಗ ವಾಲಿಬಾಲ್ ಸ್ವಲ್ಪ ಜೋರಾಗಿದೆ. ನಿಮಗೆ ಫೈನಲ್ ಸಾರಿ ಸೆಮಿಫೈನಲ್ಗೆಲ್ಲ ಬರೋತ್ತಿಗೆ ಆ, ಸ್ವಲ್ಪ ಜೋರಾಗಿರುತ್ತೆ. ಆ, ನೋಡ್ಕೊಂಬರೋಣ ಹೇಗೆ ಫಿನಿಶ್ ಮಾಡ್ತಾರೆ ನೋಡುವ. ಓ,
ಏನಾಯ್ತು? ಯಾರು ಬಂದ್ರೆ
ಇನ್ನೊಂದು ಭಾಗದಲ್ಲಿ ನಡೀತಿರುವಂತ volleyball.
P R K P R K ಹೋಗ್ಬೇಕು ಗೊತ್ತಿದೆ. ಪಿ ಆರ್ ಕೆ ಹೋಗ್ಬೇಕು. ಜೈ ಮಲ್ನಾಡ್ ಎಲ್ಲ ಇದೆಯಲ್ಲ? ಜೈ ಮಲ್ನಾಡ್ ಬಿ ಪಿ ಆರ್ ಕೆ ಬಿ ಇದೆಯಲ್ಲ? ಇದೆ ನೋಡಿ. ಜೈ ಮಲ್ನಾಡ್ ಬಿ ಇದೆಯಲ್ಲ ನೋಡಿ. ಅದಕ್ಕೆ ಬೇಗ ಮುಗಿಸ್ಬೇಕು ಮಂಜು. ಐದು ನಿಮಿಷ ಕಾಲಾವಕಾಶ ಅಷ್ಟೇ. ಟೈಮ್ ತಗೊಳ್ಳಿ, ಹೆಚ್ಚಾಗಿ ಆಗಲ್ಲ. ಅದಕ್ಕೆ ಬೇಗ. ವಾಲಿಬಾಲ್
ಸ್ವಲ್ಪ ಹೊಡಿ ಬಡಿ ಆಟಗಳು ಇದ್ರೆ ನೋಡಕ್ಕೆ ಮಜಾ ಇರುತ್ತೆ.
ವಾಲಿಬಾಲ್ ಏನಾಯ್ತು? ಜಾಸ್ತಿ ಏನಂತೆ? ಯಾವ ಟೈಪ್ ಮಾಡಿಲ್ಲ. ಐದು ನಿಮಿಷ ಜಾಸ್ತಿ. ಆದಷ್ಟು ಬೇಗ, ಆದಷ್ಟು ಬೇಗ ವಾಲಿಬಾಲ್.
Out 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 out.
Running motion ಮಾಡಿಸ್ಬೇಕು ಆದಷ್ಟು ಬೇಗ. ರನ್ನಿಂಗ್ ಮೋಷನ್ ಮತ್ತೆ ಇದೆ. ಇವ್ರನ್ನ ಆಡ್ಸಿ ಫಸ್ಟ್ ನೀವು.
ಒಡೆ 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 ಬಂತು ಬಂತು ಬಂತು.
ಕ್ಷಮೆ ಇರ್ಲಿ, ಇಷ್ಟ ಆಗೋತ್ತಿಗೆ ಅಂತೂ ಇಂತೂ ಕತ್ಲಾಗೋಯ್ತು. ಇದು ಸಿನಿಮ್ಯಾಟಿಕ್ ಇದ್ದಿದ್ರಿಂದ ಮಾತ್ರ ಈ ವಿಡಿಯೋಗಳು ಬರ್ತಾ ಇದೆ. ಬಟ್ ಆದಷ್ಟು ಬೇಗ ನಿಲ್ಲಿಸ್ತೀವಿ ಈಗ ವಿಡಿಯೋ. ವೆಂಕಿ ಅವರು ಸ್ಟೇಜ್ ಅಲ್ಲಿ ನಿಂತು ಒಂದಷ್ಟು ಆ ಹೊತ್ತು ಎಲ್ಲ ಎಲ್ಲ ರೀತಿಯಾದಂತ ಕಂಟ್ರೋಲ್ಗಳನ್ನ ಅಲ್ಲಿಂದ ಮಾಡ್ತಾ ಇದ್ರು. ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಜೊತೆಗೆ ನಮ್ಮನ್ನು ಕೂಡ ಈ ಬಾರಿ ಮೆನ್ಷನ್ ಮಾಡಿದ್ದಾರೆ, ಆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋಣ ಅಂತ ಹೇಳ್ತಾ, ಆ ಹಗ್ಗ ಜಗ್ಗಾಟದ ಕೊನೆಯ ಕ್ಷಣ ಹೇಗಿದೆ ಗೊತ್ತಿಲ್ಲ. ಬ್ಯಾಟ್ರಿ ಪರ್ಸೆಂಟೇಜ್ ಕೂಡ ಎರಡು ಪರ್ಸೆಂಟ್ ಮಾತ್ರ ಇದೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ. ಸಬ್ಸ್ಕ್ರೈಬ್ ಮಾಡಿ ಮಲ್ನಾಡ್ ಮನೆ ಯೂಟ್ಯೂಬ್ ಚಾನಲ್ ಅನ್ನು ಸಾಧ್ಯವಾದ್ರೆ, ಅಥವಾ ನಿಮಗೆ ಮುಂದಿನ ವಿಡಿಯೋಗಳು ಹೀಗೆ ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಿದ್ದೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಮಲ್ನಾಡ್ ಮನೆ.